ಬ್ಲೀಡಿಂಗ್ ಹೋಗುವಾಗ ಫ್ಲೋ ಗೊತ್ತಾಗುತ್ತೆ, ಬ್ಲೀಡ್ ಹೋಗ್ತಾ ಇದೆ ನಮಗೆ ಅಂತ.
ಹಾಂ
ಬಟ್ ಕಪ್ ಯೂಸ್ ಮಾಡಿದಾಗ ಬ್ಲೀಡಿಂಗ್ ಹೋಗೋ ಫೀಲೇ ಗೊತ್ತಾಗಲ್ಲ, ಯಾಕಂದ್ರೆ ಡೈರೆಕ್ಟ್ ಕಪ್ ಒಳಗಡೆಗೆ ಬ್ಲೀಡಿಂಗ್ ಕಲೆಕ್ಟ್ ಆಗೋದ್ರಿಂದ ನಮಗೆ ಆ ಫೀಲೇ ಇರೋದಿಲ್ಲ. ನಾರ್ಮಲ್ ಡೇಸ್ ಹೆಂಗಿರ್ತೀವೋ ಪೀರಿಯಡ್ ಡೇಸಲ್ಲೂ ನಾವು ಅದೇ ಥರನೇ ಇರ್ತೀವಿ.
ಹಾಂ, ಓಕೆ.
ಬಟ್ ಇದ್ರ
ಹಳೆ ಕಾಲದ್ದೆಲ್ಲ ನೆನಪಾಗ್ಬಿಡ್ತು ಇದು ನೋಡ್ಬಿಟ್ಟು ನನಗೆ. ಈ ಪೆಪರ್ಮೆಂಟ್ ನೋಡ್ಬಿಟ್ಟು ನಮಗೆ, ನಾವು ಚಿಕ್ಕ ಹುಡುಗರಲ್ಲಿ ಇದ್ವಲ್ಲ,
ನಾವೆಲ್ಲ ಆನೆ ಬೆಲ್ಲಿ ಡಂಬರಿ ಕುಂದಕ್ಕೆ ಹೋದ್ರೆ ಅಲ್ಲಿ.
ಹಾಂ 92 ನಾವು ಹುಟ್ಟಿದ್ದು. ಇವತ್ತು ಫಸ್ಟ್ ಟೈಮ್ ಬೇವಿನ ಮರದಿಂದ ಕೋಮು ಇದೆ ಅಂತ ನೋಡಿದ್ದು.
ಚೆನ್ನಾಗಿ ಬರುತ್ತೆ ಹಿಂಗೆ ಮಸಾಜ್, ಅದು ಬುಡಕ್ಕೆಲ್ಲ ಬಡಿಯುತ್ತಲ್ಲ, ಕ್ಲೀನಾಗಿ ಫೀಲ್ ಆಗುತ್ತೆ.
ಹಾಂ, ನೀಟಾಗಿ ಬಸ್. ಹೌದಾ?
ಹಾಂ, ನೆಟ್ಟಿಗೆ
ನೋಡಿ, ಬರೀ ದಾರದಲ್ಲಿ ಕೈ ಯೂಸ್ ಮಾಡಿದಾರಲ್ಲ, ಗ್ರೇಟ್ ಅಲ್ವಾ? ನಂಗೆ ತುಂಬ ಇಷ್ಟ ಆಯ್ತು ಇದು ಇಯರಿಂಗು. ನೋಡಿ, ಕಲೆಗೆ ಬೆಲೆ ಕೊಡೋರು ಎಷ್ಟು ಜನ ಇದ್ದಾರೆ ಅಂತ. ನೆನ್ನೆ ಒಬ್ರು ಹೊಡೆದಾಕ್ಬಿಟ್ಟು ನನಗೆ ಬೈದೋದ್ರು, ಅವರೇನೆ ಇಷ್ಟು ಡೆಲಿಕೇಟೆಡ್ ಇರೋದನ್ನ ಯಾಕೆ ನೀವು ಸೇಲ್ ಮಾಡ್ತೀರಾ ಅಂತ ಹಂಗಂತ ಬೈದ್ಬಿಟ್ರು.
ಯಾಕೆ ಮಾಡ್ತೀರಾ ಅಂತನಾ?
ಹಂಗಾದ್ರೆ ನಾನು ಮಾಡೋ ಕಲೆಗೆ ಬೆಲೆ ಇಲ್ವಂತ ನಂಗೆ ಬೇಜಾರಾಗ್ಬಿಡ್ತು.
ಎಲ್ಲದು.
ಎಲ್ಲ ಇದು ಮಣ್ಣಲ್ಲಿ ಹಾಕಿದ್ರೆ ಕರಗುತ್ತೆ, ಇದು ಪ್ಲಾಸ್ಟಿಕ್ ಅಲ್ಲ.
ಹಾಂ, ಓ ಪ್ಲಾಸ್ಟಿಕ್ ಅಲ್ವಾ ಇದು?
ಈಗ ಮಕ್ಕಳಿಗೆ ಉಜ್ಜುವಾಗ ಕಟ್ಟಾದ್ರೆ ಕೆಲವು ನುಂಗ್ಬಿಡ್ತಾರೆ, ಸಣ್ಣ ಮಕ್ಳಿಗೆ ಗೊತ್ತಾಗಲ್ಲ.
ಹಾಂ,
ಇವು ಆದ್ರೆ ಏನೂ ಆಗೋದಿಲ್ಲ, ಬಯೋಡಿಗ್ರೇಡಬಲ್.
ಓ ನೋಡಿ, ಅಲ್ಲಿ ಇಟ್ಕೊಂಡಾಯ್ತು ಒಂದು ಓಲು. ಏ ಯಾಕೋ ರೈಟಿಗೆ ಹೋಗ್ತಿದ್ಯಾ? ಲೆಫ್ಟಿಗೆ ಹೋಗು, ಗುದ್ಬಿಡಿಯಾ. ಹಾಯ್, ಹಲೋ, ಗುಡ್ ಮಾರ್ನಿಂಗ್. 120ನೇ ದಿನದ vlog ಇವತ್ತು. ಸೊ ಶಿವಮೊಗ್ಗದಲ್ಲಿದ್ದೀವಿ. ಏನೋ ರೆಡಿ ಮಾಡಿಲ್ಲ, ಬೇಗ ಬೇಗ ಬಾ, ರೆಡಿ ಮಾಡಿಬಿಡೋಣ.
ನಮಸ್ತೆ, ನನ್ನ ಹೆಸರು ನಯನ ಅಂತ, ದಾವಣಗೆರೆಯಿಂದ. ನಾನು ಲೇಡೀಸ್ದು ಒಂದೇ ಪೀರಿಯಡ್ಸ್ ಮುಟ್ಟಿನ ಸಂಬಂಧಪಟ್ಟಿದ್ದ ಪ್ರಾಡಕ್ಟ್ಸ್ನ ಹಾಕಿದ್ದೀನಿ. ಇದು ರಿಯೂಸಬಲ್ ಪ್ಯಾಡ್ಸ್ ಮತ್ತು ರಿಯೂಸಬಲ್ ಪ್ಯಾಂಟೀಸು, ಮೆನ್ಸ್ಟ್ರಲ್ ಕಪ್ಸು ಮತ್ತು ಬ್ಯಾಂಬುದು ನೀಮ್ ಕೂಮ್ಸು, ಬಯೋಡಿಗ್ರೇಡಬಲ್ ಬ್ರಷಸ್ಸು, ಈ ಥರ ಅಂದರೆ ಪರಿಸರ ಸ್ನೇಹಿ ಪ್ರಾಡಕ್ಟ್ಸ್ ಹಾಕಿರೋದು. ಹೆಣ್ಮಕ್ಳಿಗೆ ತುಂಬ ಉಪಯೋಗ. ಎಲ್ಲರೂ ಈಗ ಪ್ಲಾಸ್ಟಿಕ್ ಪ್ಯಾಡ್ ಬಳಸ್ತಾರೆ, ಅದರಲ್ಲಿ ಬರೀ ಕೆಮಿಕಲ್ಲು ಬ್ಲೀಚಿಂಗು ಇರುತ್ತೆ. ಸೊ ಅದರಿಂದ ಈಗೆಲ್ಲ ಕ್ಯಾನ್ಸರು, ಹೆಣ್ಮಕ್ಳಿಗೆ ತುಂಬ ತೊಂದರೆ ಆಗೋದು ಜಾಸ್ತಿ. ಇವನ್ನ ಉಪಯೋಗಿಸಿದ್ರೆ ಅವರಿಗೆ ಪ್ಲಾಸ್ಟಿಕ್ ಪ್ಯಾಡ್ ಹೆಂಗಿರುತ್ತೋ ಅದೇ ಥರನೇ ಅವ್ರಿಗೆ ಪ್ರೊಟೆಕ್ಷನ್ ಇರುತ್ತೆ, ಬಳಕೆನೂ ಚೆನ್ನಾಗಿರುತ್ತೆ, ತುಂಬ ದಿನಗಳು ಬರುತ್ತೆ. ಆಮೇಲೆ ಅಮೌಂಟು ಕಮ್ಮಿ ಇರುತ್ತೆ ಅವರಿಗೆ.
ಇದೆಲ್ಲ ಕಾಟನ್ ಅಲ್ಲ?
ಇದು ಮೈಕ್ರೋ ಫೈಬರ್ ಕ್ಲಾತ್, ಇದು ಆ್ಯಂಟಿ ಫಂಗಸ್ ಲೇಯರ್ ಇರುತ್ತೆ ಅವರಿಗೆ, ಫಂಗಸ್ ಏನು ಕುತ್ಕೊಳಲ್ಲ, ಜಲ್ದಿ ಡ್ರೈ ಆಗುತ್ತೆ.
ಹಾಂ, ಈಗ ಮತ್ತೆ ವಾಶ್ ಮಾಡ್ಬೋದಲ್ಲ?
ವಾಷಬಲ್ 3 ಇಯರ್ಸ್ ಬರುತ್ತೆ, ವಾಷಬಲ್.
ವಾಷಬಲ್, 3 ಇಯರ್ಸ್ ವ್ಯಾರಂಟಿ ಇರುತ್ತೆ.
ಹಾಂ, ವ್ಯಾರಂಟಿ ಇರುತ್ತೆ, 3 ಇಯರ್ಸ್ ಬರುತ್ತೆ, ವಾಷಬಲ್ ಇದು.
ಓಕೆ, ಹಾಂ,
ಜಲ್ದಿ ಡ್ರೈ ಆಗುತ್ತೆ ಕೂಡ ಇದು.
ಓಕೆ. ಹಾಂ, ಈ ಕ್ಲಾತ್
ಹಾಂ, ನೀವು ಪ್ಲಾಸ್ಟಿಕ್ ಪ್ಯಾಡ್ ಹೆಂಗೆ ತೆಗೆದು ವಾಶ್ ಬಿಸಾಕ್ತಿರಲ್ಲ, ಸೊ ಅಲ್ಲಿ ತನಕ ಅವರ್ಸ್ ಬರುತ್ತೆ ಇದು.
ಬಿಸಾಕ್ತೀವಿ.
4 ಅವರ್ಸ್ 5 ಅವರ್ಸ್ ತನಕನೂ ಯೂಸ್ ಮಾಡ್ಬೋದು.
ಹ್ಞೂ,
ಆಮೇಲೆ ವಾಷಬಲ್ ಈಸಿ, ನಿಮಗೆ ಬ್ಲೀಡಿಂಗ್ ಕಲೆ ಎಲ್ಲ ಕುತ್ಕೊಳೋದಿಲ್ಲ.
ಓಕೆ. ಹಾಂ
ಈಗ ತೊಗೊಂಡಾಗ ಹೆಂಗಿರುತ್ತೋ ನೀವು ಉಪಯೋಗಿಸಿದ್ಮೇಲೂ ಹಿಂಗೆ ಇರುತ್ತೆ, ಹೊರಗಡೆ ಆರಾಮಾಗಿ ಒಣಾಕ್ಬೋದು ನೀವು.
ಹಾಂ, ಓಕೆ
ಇದು ಪ್ಯಾಂಟೀಸ್, ನಿಮಗೆ ಪ್ಯಾಂಟೀಸ್ ಇದು 1 ಡೇ ಫುಲ್ ಬರುತ್ತೆ, ಅಪ್ ಟು 120 ml absorption ಇರುತ್ತೆ ನಿಮಗೆ. ಈ ಸ್ಕೂಲ್ ಮಕ್ಕಳೆಲ್ಲ 4ನೇ ಕ್ಲಾಸಿಂದನೇ ಪೀರಿಯಡ್ಸ್ ಸ್ಟಾರ್ಟ್ ಆಗಿರುತ್ತೆ, ಅವ್ರಿಗೆ ಪಾಪ ಏನೂ ಗೊತ್ತಿರಲ್ಲ, ಅವ್ರಿಗೆ ಹಿಂಗೆ ಬೆಳಗ್ಗೆ ಹಾಕಿ ಕಳಿಸಿದ್ರೆ ಮನೆಗೆ ಬರೋ ತನಕ ಆರಾಮಾಗಿರ್ತಾರೆ, ಎಲ್ಲೂ ಲೀಕ್ ಆಗೋದಿಲ್ಲ.
ಓಕೆ. ಹಾಂ, ಹೌದು. ಹ್ಞೂ, ಇದು ಇದು
ಇದು ಮೆನ್ಸ್ಟ್ರಲ್ ಕಪ್ಪು. ಸಾಮಾನ್ಯವಾಗಿ ತುಂಬ ಜನ ಯೂಸ್ ಮಾಡ್ತಿರ್ತಾರೆ, ನೋಡಿರ್ಬೋದು.
ಹೌದು.
ಇದು ಈ ಪ್ಯಾಡು ಪ್ಯಾಂಟೀಸ್ಗಿನ್ನ ತುಂಬ ಚೆನ್ನಾಗಿ ಬರುತ್ತೆ, 10 ವರ್ಷ ಬರುತ್ತೆ ಇದು. ಏನು ಅಂದರೆ ನಮಗೆ ಹೈಜೀನ್ ಇರುತ್ತೆ. ಮೇನ್ ಏನಾಗಿ ಅಂದರೆ hand wash compulsory. Hand wash ಮಾಡಿಬಿಟ್ಟು ಜಸ್ಟ್ ಈ ಕಪ್ನ ಇನ್ಸರ್ಟ್ ಮಾಡೋದು ತುಂಬ ಈಸಿ.
ಹ್ಞೂ
ಈ ಥರ ಮಾಡಿ ಪಂಚ್ ಡೌನ್ ಶೇಪ್ ಅಂತ ಕರಿತೀವಿ. ಈ ಥರ ಮಾಡಿ ಹಾಕಿದರೆ ಫುಲ್ಲು ಕಪ್ಪು ಸಮೇತ ಸ್ಟೆಮ್ ಸಮೇತ ಪೂರ್ತಿ ಒಳಗೋಗುತ್ತೆ, ಅಷ್ಟು ಸ್ಪೇಸ್ ಇರುತ್ತೆ.
ಓಕೆ, ಆಮೇಲೆ ಓಪನ್ ಆಗುತ್ತಲ್ಲ ಈ ಥರ?
ಆಮೇಲೆ ಒಳಗಡೆ ಹೋದ್ಮೇಲೆ ಅದು ಓಪನ್ ಆಗುತ್ತೆ, ಅದು ಫೀಲ್ ಗೊತ್ತಾಗುತ್ತೆ, ಪಾಪಪ್ ಒಂಥರ ಫೀಲ್ ಆಗುತ್ತೆ ಅದು ಸ್ಕಿನ್ನಿಗೆ, ಹಿಂಗೆ ಓಪನ್ ಆಗೋದು ಹಿಂಗೆ ಫೀಲ್ ಆಗುತ್ತೆ, ಕರೆಕ್ಟಾಗಿ ಕೂತಿದೆ ಅಂತ.
ಹಾಂ, ಟಚ್ ಆಗುತ್ತೆ. ಓಕೆ.
ಅಕಸ್ಮಾತ್ ಎಲ್ಲಾದ್ರೂ ಲೀಕ್ ಆದರೆ ಕರೆಕ್ಟಾಗಿ ಎಲ್ಲೋ ಒಂದು ಸ್ವಲ್ಪ ಇದಾಗಿರ್ಬೋದು, ಸರಿಯಾಗಿ ಓಪನ್ ಆಗಿಲ್ಲ, ಕೂತಿಲ್ಲ ಅಂತ ಅಷ್ಟೇ.
ಹಾಂ, ಬಟ್ ಫೀಲ್ ಆಗುತ್ತೆ.
ಕರೆಕ್ಟಾಗಿ ಅವ್ರಿಗೆ ಫೀಲ್ ಆಗುತ್ತೆ.
ಓಕೆ
ತೆಗೆದ್ಬಿಟ್ಟು ಮತ್ತೆ ಇನ್ಸೆಟ್ ಮಾಡಿದರೆ ಆಯಿತು. ಆ ಥರ ಏನಾದರೂ ಆಯಿತು ಅಂದರೆ ಕರೆಕ್ಟ್ ಸೈಜ್ ತೊಗೊಂಡ್ರೆ ಅವರಿಗೆ ಫುಲ್ ಕಂಫರ್ಟಬಲ್ ಇರುತ್ತೆ.
ಓಕೆ. ಹ್ಞೂ
ಹೆಂಗೆ ಅಂದರೆ ಈಗ ನಾವು ಪ್ಯಾಡ್ಸ್ ಹಾಕಿದಾಗ ಬ್ಲೀಡಿಂಗ್ ಹೋಗುವಾಗ ಫ್ಲೋ ಗೊತ್ತಾಗುತ್ತೆ, ಬ್ಲೀಡ್ ಹೋಗ್ತಾ ಇದೆ ನಮಗೆ ಅಂತ.
ಹಾಂ
ಬಟ್ ಕಪ್ ಯೂಸ್ ಮಾಡಿದಾಗ ಬ್ಲೀಡಿಂಗ್ ಹೋಗೋ ಫೀಲೇ ಗೊತ್ತಾಗಲ್ಲ, ಯಾಕಂದರೆ ಡೈರೆಕ್ಟ್ ಕಪ್ ಒಳಗಡೆಗೆ ಬ್ಲೀಡಿಂಗ್ ಕಲೆಕ್ಟ್ ಆಗೋದ್ರಿಂದ ನಮಗೆ ಆ ಫೀಲೇ ಇರೋದಿಲ್ಲ. ನಾರ್ಮಲ್ ಡೇಸ್ ಹೆಂಗಿರ್ತೀವೋ ಪೀರಿಯಡ್ ಡೇಸಲ್ಲೂ ನಾವು ಅದೇ ಥರನೇ ಇರ್ತೀವಿ. ಬಟ್ ಇದರಷ್ಟು ಕಂಫರ್ಟಬಲ್ ಬೇರೆ ಯಾವುದು ಬರಲ್ಲ.
ಹಾಂ, ಓಕೆ ಮ್ಯಾಮ್. ಹೌದು. ಇದು ವ್ಯಾರಂಟಿ ಎಷ್ಟು ದಿನ ಬರುತ್ತೆ ಮ್ಯಾಮ್?
ಇದು 10 years ma'am.
ಹಾಂ, ಹೌದು.
ತುಂಬ ಸ್ಮೂತ್ ಇರುತ್ತೆ ಇದು. ಹಾಂ, ಏನು ಅಂದರೆ ಈಗ 300 ಇಂದ ಸಿಗುತ್ತೆ ಕಪ್ಸು.
ಹಾಂ, ಓಕೆ. ಸೊ ಪೀರಿಯಡ್ ಪ್ರಾಬ್ಲಮ್ ನಿಭಾಯಿಸೋಕ್ಕೆ ಇಷ್ಟು ವೆರೈಟಿ ಇದೆ.
ಹಾಂ, ಏನಂದರೆ ಆನ್ಲೈನಲ್ಲಿ 300 ಇಂದ 1000 ತನಕ ಇದೆ ರೇಂಜು.
ಓಕೆ.
ಈಗ 300 ಒಳ್ಳೇದಲ್ಲ ಅಂತಲ್ಲ, ಕ್ವಾಲಿಟಿ ಚೆನ್ನಾಗಿರುತ್ತೆ.
ಹ್ಞೂ
ಆದರೆ ಅದೊಂದು ಮೆಡಿಕಲ್ ಗ್ರೇಡ್ ಸ್ವಲ್ಪ ಕಮ್ಮಿ ಇರ್ಬೋದು, ಸ್ವಲ್ಪ ಆ ಕಡೆ ಈ ಕಡೆ ಕ್ವಾಲಿಟಿಯಲ್ಲಿ ಇರುತ್ತೆ.
ಕಮ್ಮಿ ಇರ್ಬೋದು. ಓಕೆ.
ಬಟ್ ಇವೆಲ್ಲ ಒಂದು ಒಳ್ಳೆ ಕ್ವಾಲಿಟಿ ಅಂದರೆ ಒಳಗಡೆ ಇನ್ಸರ್ಟ್ ಮಾಡಿದ್ರು ಯಾವುದೇ ರೀತಿ ಅದಾಗಲಿ ಇನ್ಫೆಕ್ಷನ್ಸ್ ಆಗಲಿ ಏನೂ ಇರೋದಿಲ್ಲ, ಚೆನ್ನಾಗಿ ಬರುತ್ತೆ. ಕಪ್ಪು ಸಮೇತ ಈಗ 10 ವರ್ಷ ಅಂದರೆ ಬೇರೆ 300 ಅಂದರೆ ಅಷ್ಟು ವರ್ಷ ಬಾಳಿಕೆ ಬರಲ್ಲ, ಸ್ವಲ್ಪ ಸ್ಮೂತ್ ಇರುತ್ತೆ.
ಹ್ಞೂ
ಈಗ ಕೆಲವೊಂದೊಂದು ಸ್ಟ್ರಕ್ಚರ್ ಇರ್ತವೆ, ಎಲ್ಲದೂ ಎಲ್ಲರಿಗೂ ಕಂಫರ್ಟಬಲ್ ಆಗಲ್ಲ.
ಹೌದೌದು. Okay ma'am.
ನೋಡಿ ತಗೋಬೇಕು ತಗೊಳೋರು ಅಷ್ಟೇ.
ಓಕೆ, ಇದು ಮ್ಯಾಮ್
ಇವೆಲ್ಲ ನೀಮ್ ಕುಮ್ಸ್ ಇವು.
ನೀಮಾ?
ಹಾಂ, ನೀಮ್ ಕುಮ್ಸ್ ಇದು. ಮತ್ತೆ ಇದು ಇನ್ನೊಂದಿತ್ತು, ಅದು ಸ್ಟಾಕ್ ಖಾಲಿಯಾಗಿದೆ, ಬೇವಿನ ಮರದ್ದು.
ನೀಮ್ ಅಂದರೆ ಬೇವಿನ ಮರದ್ದಾ? ಓಕೆ, ತುಂಬ ಚೆನ್ನಾಗಿದೆ.
ಇನ್ನೊಂದು ವೆರೈಟಿ ಇತ್ತು ಫುಲ್ ಕುಮ್ಸು, ಅದು ಸ್ಟಾಕ್ ಖಾಲಿಯಾಗಿದೆ.
ಹ್ಞೂ
ಇದೊಂದು ಇವೆರಡು ಉಳ್ಕೊಂಡಿದೆ ಈಗ.
ನಾನು ಇವತ್ತೇ ಫಸ್ಟ್ ಟೈಮ್ ಬೇವಿನ ಮರದಿಂದ ಕೋಮು ಇದೆ ಅಂತ ನೋಡಿದ್ದು.
ಹಾಂ, ಚೆನ್ನಾಗಿ ಬರುತ್ತೆ. ಹಿಂಗೆ ಮಸಾಜ್ ಅದು ಬುಡಕ್ಕೆಲ್ಲ ಬಡಿಯುತ್ತಲ್ಲ, ಕ್ಲೀನಾಗಿ ಫೀಲ್ ಆಗತ್ತೆ.
ಹಾಂ, ನೀಟಾಗಿ ಬಸ್.
ಹಾಂ ಹಾಂ, ನೆತ್ತಿಗೆ ಬಡಿಯುತ್ತೆ, ಹಿಂಗೆ ಬಡಿಯುತ್ತೆ.
ಹೌದಾ? ನಿಜವಾಗ್ಲೂ ಇದೇ ಫಸ್ಟ್ ಟೈಮ್ ನೋಡಿದ್ದು ನಾನು.
<laughs> ನಾನು 3 ಇಯರ್ಸಿಂದ ಯೂಸ್ ಮಾಡ್ತಾ ಇದ್ದೀನಿ.
ಇದು ಬ್ರಷ್ ಮ್ಯಾಮ್?
ಇದು ಬಯೋಡಿಗ್ರೇಡಬಲ್ ಬ್ರಷ್. ಇದು ಬ್ರಿಸಲ್ಸ್ ಇದೆಯಲ್ಲ, ಇದು ಮಣ್ಣಲ್ಲಿ ಹಾಕಿದ್ರೆ ಕರಗುತ್ತೆ, ಇದು ಪ್ಲಾಸ್ಟಿಕ್ ಅಲ್ಲ.
ಹಾಂ. ಓ, ಪ್ಲಾಸ್ಟಿಕ್ ಅಲ್ವಾ ಇದು?
ಈಗ ಮಕ್ಕಳಿಗೆ ಉಜ್ಜುವಾಗ ಕಟ್ಟಾದ್ರೆ ಕೆಲವು ನುಂಗ್ಬಿಡ್ತಾರೆ, ಸಣ್ಣ ಮಕ್ಳಿಗೆ ಗೊತ್ತಾಗಲ್ಲ.
ಹಾಂ.
ಇವು ಆದ್ರೆ ಏನೂ ಆಗೋದಿಲ್ಲ. ಬಯೋಡಿಗ್ರೇಡಬಲ್ ಅಂದ್ರೆ ಮಣ್ಣಲ್ಲಿ ಹಾಕಿದ್ರೆ ಕರಗುತ್ತೆ, ಪರಿಸರ ಸ್ನೇಹಿ.
ಓ, ಓಕೆ. ಹಾಂ, ಪ್ಯಾಂಟಿ ಒಂದು ಯೂಸ್ ಮಾಡಿದರೆ ಸಾಕಲ್ಲ,
ಸಾಕು. ಆದ್ರೆ ಇದು ಸ್ವಲ್ಪ ಒಣಗಕ್ಕೆ ಒಂದಿನ ಟೈಮ್ ಬೇಕು.
ಟೈಮ್ ಬೇಕು.
ಇದು ಒಂದು ಅರ್ಧ ದಿನದಲ್ಲಿ ಒಣಗ್ಬಿಡುತ್ತೆ. ಇದು ಅದು ಪ್ಯಾಡ್ ಆದ್ರೆ
ಅಂದರೆ ಪ್ಯಾಡ್ನೇ ಇದ್ರೊಳಗಡೆ ಇನ್ಸರ್ಟ್ ಮಾಡಿರೋ ಥರ ಸ್ಟಿಚಿಂಗು.
ಒಳಗಡೆಗೆ ಎಲ್ಲ ಇನ್ಬಿಲ್ಟ್ ಸ್ಟಿಚಿಂಗ್ ಇರುತ್ತೆ, ಇನ್ಬಿಲ್ಟ್ ಸ್ಟಿಚಿಂಗ್ ಇರುತ್ತೆ. ಹಾ,
ಓಕೆ.
ಇದು ಒಂದಿನ ಫುಲ್ ಬರುತ್ತೆ. ಎಷ್ಟೇ ಹೆವಿ ಬ್ಲೀಡ್ ಆದ್ರೂ ಒಂದಿನ ಆರಾಮಾಗಿರ್ಬೋದು.
ಹೆಣ್ಮಕ್ಳಿಗೆ ತುಂಬ ಯೂಸ್ ಆಗುವಂಥದ್ದು ಇದು.
ಹೌದೌದು. ಅವರಿಗೆ ಮತ್ತೆ ಈಗ ಆಫ್ಟರ್ 45 ಏಜ್ ಮೇಲೆ ಕೆಮ್ಮಿದ್ರೆ ಸೀರಿಯಸ್.
ಇದು ಸೈಜಲ್ಲಿ ಸಿಗುತ್ತಾ?
ಹಾ, ಸೈಜಸ್ ಇರುತ್ತೆ.
ಓಕೆ.
5XL ತನಕ ಸೈಜಸ್ ಇದೆ.
ನಿಜವಾಗ್ಲೂ ನನಗಂತೂ ತುಂಬ ಯೂಸ್ ಇದೆ ಇದರಿಂದ.
ಹೌದು.
ನಾನು ಈ ಕಪ್ ಯೂಸ್ ಮಾಡಕ್ಕೆ ಯೂಸ್ ಮಾಡಿ ಇವಾಗ 7 ಇಯರ್ಸ್ ಆಯಿತು. ಯಾಕಂದರೆ ನನಗೆ 8 ಡೇಸ್ ಬ್ಲೀಡ್ ಕಂಪ್ಲೀಟ್ ಆಗೋದು, ಅಂದರೆ ನೈಟು ಡೇ ಎಲ್ಲ ಬ್ಲೀಡಿಂಗ್ ಜಾಸ್ತಿ ಆಗೋದು, ಆಮೇಲೆ ಕ್ಲಾಟಸ್ ಜಾಸ್ತಿ ಹೋಗೋದು, ನಿದ್ದೆ ಸರಿಯಾಗಿ ಆಗ್ತಾ ಇರಲಿಲ್ಲ, ಸಣ್ಣ ಮಕ್ಕಳಿದ್ರು. ಹಾಗಾಗಿ ನಾನು ಡಾಕ್ಟರ್ನ ಕನ್ಸಲ್ಟ್ ಮಾಡಿದಾಗ ಕಪ್ ಯೂಸ್ ಮಾಡೋಕೆ ಹೇಳಿದರು. ಬಟ್ ಆನ್ಲೈನಲ್ಲಿ ತುಂಬ ವೆರೈಟೀಸ್ ಕಪ್ ಇದ್ದಾವೆ, ಎಲ್ಲ ಸರ್ಚ್ ಮಾಡಿದೆ ಒಂದು 2 ಡೇಸ್ ಯಾವ ತೊಗೋಬೇಕಂತ ಗೊತ್ತಾಗಿಲ್ಲ. ಮತ್ತೆ ಡಾಕ್ಟರ್ ಕನ್ಸಲ್ಟ್ ಮಾಡಿದಾಗ ನೋಡಿ ಅವ್ರು ಹೇಳಿದ್ದಿಷ್ಟೇ, ನಿಮಗೆ ಒಂದು ಒಳ್ಳೆ ಕಪ್ಪು ಬೇಕು ಅಂದರೆ ಒಂದು ರೇಂಜ್ ಅಂದರೆ ಒಂದು 500 ಮೇಲಿಂದ ಒಂದು ರೇಂಜಿಂದ ತಗೋ, ಕಪ್ಪು ಚೆನ್ನಾಗಿ ಬರುತ್ತೆ, ಬಾಳಿಕೆ ಚೆನ್ನಾಗಿ ಬರುತ್ತೆ, ಮತ್ತು ನಿಮ್ಗೆ ಇನ್ಫೆಕ್ಷನು ಆಗೋದಿಲ್ಲ ಅಂತ ಹೇಳಿದ್ಮೇಲೆ ನಾನು ಸಿರ್ಸಿಯಿಂದ ಒಬ್ಬರು ನನಗೆ ಕಾಂಟ್ಯಾಕ್ಟಲ್ಲಿ ಸಿಕ್ಕರು. ಸೊ ಅವ್ರ ಕಡೆಯಿಂದ ತರಿಸ್ಕೊಂಡು ಯೂಸ್ ಮಾಡಿದ್ದು. ನಾನು 3 ಇಯರ್ಸ್ ಫುಲ್ ಕಂಫರ್ಟೇಬಲ್ ಇದ್ದೆ. ಹೆಂಗಂದ್ರೆ ಬ್ಲೀಡಿಂಗ್ ಹೋಗೋ ಫ್ಲೋನೇ ಗೊತ್ತಾಗಲ್ಲ, ಅಷ್ಟು ಕಂಫರ್ಟೇಬಲ್ ಇರುತ್ತೆ. ಸೊ ಅವಾಗಿಂದ ಇದು ನಾನು ಪರ್ಸ್ನಲಿ ಯೂಸ್ ಮಾಡ್ತಿರೋದು. ಅದಾದ್ಮೇಲೆ ನಾನು ಇದನ್ನ ಬಿಸ್ನೆಸ್ಗೆ ತೊಗೊಂಡೆ. ನಾನು reusable pads, reusable panties, cups, products ಮಾತ್ರ ಎಲ್ಲ ಚೆನ್ನಾಗಿದೆ. ಅದೇ ಇದನ್ನು ಅಷ್ಟೇ ಪ್ಲಾಸ್ಟಿಕ್ ಪ್ಯಾಡ್ ಯೂಸ್ ಮಾಡ್ಬೋದು ಅಂತ ಅಂದರೆ ಎಲ್ಲ ಪರಿಸರ ಸ್ನೇಹಿ ಇದಾವಲ್ಲ, ಅದಕ್ಕೆ ಬ್ಯಾಗ್ ಕೂಡ ಇದು ತೊಗೊಂಡಿದ್ದೀವಿ, ಕ್ಲಾತ್ ಬ್ಯಾಗ್.
ಕ್ಲಾತ್ ಬ್ಯಾಗು ಎಷ್ಟು ಚೆನ್ನಾಗಿದೆ ಅಲ್ಲ, ಬರೀ ಹತ್ತಿ ಥರ ಇದೆ.
ಹಾಂ,
Thank you ma'am information ಹೇಳಿದ್ದಕ್ಕೆ.
thank you so much. ಹಾಕಿದ್ರೆ ಬ್ಲೀಡಿಂಗ್ ಬರೋದು ನಿಮಗೆ ಬರೀ ಆಗೋದಿಲ್ಲ. ನೀವು ಪ್ಲಾಸ್ಟಿಕ್ ಪ್ಯಾಡ್ ಯೂಸ್ ಮಾಡ್ತೀರಲ್ಲ, ಅದರೆಲ್ಲ ಬರೀ ಕೆಮಿಕಲ್ಲು ಮತ್ತು ನಿಮಗೆ ಬ್ಲೀಚಿಂಗ್. ಸೊ ಇದಾದ್ರೆ ನಿಮಗೆ ಕೆಮಿಕಲ್ ವಿತೌಟ್ ಕೆಮಿಕಲ್ ಪ್ಲಾಸ್ಟಿಕ್. ಇದನ್ನು ಅಷ್ಟೇ ಸೇಮ್ ಸೇಮ್ ಅದೇ ಥರನೇ. ಅಂದರೆ ಒಂದು ದಿನ ಪೂರ್ತಿ ಬರುತ್ತೆ ನಿಮಗೆ. ನೀವು ಬೇರೆ ಹಾಕೊಂಡು ಮನೆಗೆ ಆಫೀಸಿಗೆ ಆರಾಮಾಗಿ ಇರ್ಬೋದು. ನೀವು ಆದರೆ ನೀವು ಹೆಂಗೆ ಪ್ಲಾಸ್ಟಿಕ್ ಪ್ಯಾಡ್ 4 ಅವರ್ಸ್ 5 ಅವರ್ಸ್ ಇರುತ್ತೆ.
ದೃಷ್ಟಿ ಆಗ್ಬಾರ್ದು ಅಂತದ್ ಹಾಕ್ಬೇಕಾ? ಚೆನ್ನಾಗಿದೆಯಲ್ಲ?
ಇದು ನೀವು ಲಾಂಗ್ ಶಾರ್ಟ್ ಹೆಂಗ್ ಬೇಕೋ ಹಂಗೆ ಅಡ್ಜಸ್ಟ್ ಮಾಡ್ಬೋದು ಸೈಜ್.
ಯೂಸ್ ಮಾಡ್ಕೊಬೋದು. ಹಾಂ, ಸಖತ್ತಾಗಿ ಕಾಣ್ತಾ ಇದೆ.
ಸಖತ್ತಾಗಿದೆ, ಚೆನ್ನಾಗಿದೆ.
ಅದರಲ್ಲಿ ಬೇರೆ ಬೇರೆ
ಎಷ್ಟು ಮೇಡಮ್ ಇದೆಲ್ಲ?
ಬೇರೆ ಬೇರೆ ಪ್ರೈಸ್ ಇದೆ ಮ್ಯಾಮ್. ಇದು 150 ಇದೆ, ಇದು 60 ರುಪೀಸ್, ಇದು
ರಿಯೂಸಬಲ್ ಪ್ಯಾಡ್ ಬರುತ್ತೆ, ವಾಷಬಲ್ ಪ್ಯಾಡ್.
ಹಾಕ್ಬಿಟ್ಟು ಇನ್ನೊಂದು ಅಂತ.
70, ಇದು 150, 130,
ಇದು ಚೆನ್ನಾಗಿರುತ್ತಲ್ಲ, ಇದು ನಂಗೆ ತುಂಬ ಇಷ್ಟ ಆಯಿತು.
ಚೆನ್ನಾಗಿದೆ, ಇದು ತುಂಬಾ ಚೆನ್ನಾಗಿದೆ. ಇದೆಷ್ಟು ಮೇಡಮ್?
150.
ತುಂಬಾ ಚೆನ್ನಾಗಿದೆ.
ಆಮೇಲೆ ಅದೇ ಥರ ಇನ್ನೊಂದಿದೆ ನೋಡಿ.
ಹೌದು, ಎರಡು ಒಂದೇ ಥರ ತಗೊಂಡಿದ್ದೀರಾ, ಚೆನ್ನಾಗಿದೆ.
ಸ್ವಲ್ಪ ಬೇರೆ ರೋಸ್ ಗೋಲ್ಡ್ ಬರುತ್ತೆ, ಇದು ಗೋಲ್ಡ್ ಬೇರೆ, ರೋಸ್ ಗೋಲ್ಡ್
ಇಲ್ಲ, ಸ್ವಲ್ಪ ಚೇಂಜಸ್ ಇದೆ. ಇದು ನೋಡಿ, ಇದು ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ.
ಚೆನ್ನಾಗಿದೆ. ಇದು ಹೊಸ ಸ್ಟೈಲ್ ಅಲ್ಲ ಇದು.
ಚೆನ್ನಾಗಿದೆ.
ಫಸ್ಟ್ ಟೈಮ್ ತಗೊಂತಾ ಇರೋದು ಇದು.
ಏ ಹಾಕೊಳ್ಳಿ, ಏನಿದೆ ಲೈಫಲ್ಲಿ.
ಅಯ್ಯೋ ಏನಿದೆ ನಿಜವಾಗ್ಲು.
ನಾನಂತೂ ಇವತ್ತು
ಎಲ್ಲಿ ತಾಂಡ್ರ ಎಲ್ಲ
ಹಾಂ,
ಏನ್ ತಿನ್ಬೇಕು, ಏನ್ ಬೇಕು, ಏನ್ ತಡೀರಿ,
ಮುಡಿಸ್ರು ಅವರಿಗೆ.
ಇಯರಿಂಗ್
ಹಾಕೊಳ್ಳೋದಾ?
ಎರಡೆರಡು ವಾಲೆ ಚೇಂಜ್ ಮಾಡ್ತಾ ಇದ್ದೀರಾ ಇವತ್ತು. ಟೆರಕೊಟ್ಟದು ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇದೆ ನಿಮಗೆ.
ಹೌದು.
ಸಖತ್ತಾಗಿ ಮ್ಯಾಚ್ ಆಗ್ತಿದೆ. ಇರಿ ಒಂದು ಫೋಟೋ ನೋಡಿ. ಬರೀ ದಾರದಲ್ಲಿ ಕೈ ಯೂಸ್ ಮಾಡಿ ಮಾಡಿದಾರಲ್ಲ, ಗ್ರೇಟ್ ಅಲ್ವಾ?
ಹ್ಮ್.
ನಂಗೆ ತುಂಬ ಇಷ್ಟ ಆಯ್ತು ಇದು ಇಯರಿಂಗು. ನೋಡಿ, ಕಲೆಗೆ ಬೆಲೆ ಕೊಡೋರು ಎಷ್ಟು ಜನ ಇದ್ದಾರೆ ಅಂತ. ನೆನ್ನೆ ಒಬ್ರು ಹೊಡೆದಾಕ್ಬಿಟ್ಟು ನನಗೆ ಬೈದೋದ್ರು, ಅವರೇನೆ ಇಷ್ಟು ಡೆಲಿಕೇಟೆಡ್ ಇರೋದನ್ನ ಯಾಕೆ ನೀವು ಸೇಲ್ ಮಾಡ್ತೀರಾ ಅಂತ ಹಂಗಂತ ಬೈದ್ಬಿಟ್ರು.
ಯಾಕೆ ಮಾಡ್ತೀರಾ ಅಂತನಾ?
ಹಂಗಾದ್ರೆ ನಾನು ಮಾಡೋ ಕಲೆಗೆ ಬೆಲೆ ಇಲ್ವಂತ ನಂಗೆ ಬೇಜಾರಾಗ್ಬಿಡ್ತು.
ಎಲ್ಲದೂ ಒಡೆದೋಗುತ್ತೆ ಅಲ್ವಾ ಮತ್ತೆ?
ಹ್ಞೂ, ಇವಾಗ ಮಡಕೆ ಹೊಡೆದೋಗುತ್ತೆ ಅಂತ ಉದಾಹರಣೆ ಕೊಟ್ರೆ ಏನಂದ್ರು ಗೊತ್ತಾ ಅವರು?
ಅದೇ. ಹಾ,
ಮಡಕೆ ನಾವು ತಗೊಳ್ಳೋದೇ ಇಲ್ಲ ಅಂತ ಹೇಳ್ತಾರೆ.
ಅದೇ ಹಂಗ್ ಮಾತಾಡೋರಿಗೆ ಅಲ್ಲ, ಅದು ಅವ್ರು ನಮ್ ಕಸ್ಟಮರ್ ಅಲ್ವೇ ಅಲ್ಲ ಮ್ಯಾಮ್.
ಅಯ್ಯೋ, ತುಂಬಾ ಬೇಜಾರಾಗ್ಬಿಡ್ತು ಅವ್ರೊಬ್ರಿಂದ.
ಏನ್ ಗೊತ್ತಾ, ಅದೇ ಅಲ್ಲ, ಕೆಲವ್ರು ಹಂಗ್ ಮಾತಾಡ್ತಾರಲ್ಲ.
ಹಾಂ ಸರ್ ಹೇಳಿ, ಬಂದಿದ್ದೀರಾ? ಮಸಾಲ ಮಜ್ಜಿಗೆ ತಂದಿದ್ದೀರಾ? ಓ ಓಕೆ, ಎಲ್ಲಿ ಇಟ್ಟಿದ್ದೀರಾ?
ಅವ್ರು ಕೊಡಿಸ್ತೀವಿ ಮೇಡಮ್, ಅಂಗಡಿ ಇದೆ.
ಹಾಂ,
ಅವರೇ ಹೇಳ್ತಾರೆ, ಚಹಾ ಕೊಟ್ಮೇಲೆ ಆಮೇಲೆ ನಮಗೆ ಹೇಳ್ತಾರೆ, ನಿಮಗೆ ಕೊಡೋಕ್ಕೆ ಆರ್ಡ್ರ್ ಕೊಡ್ತಾರೆ ನಮಗೆ.
ಓ ಹೌದಾ? ಹಾಂ ಸರಿ ಸರ್, ಓಕೆ.
ಮತ್ತೆ ನಿಮ್ಮ ಬೆಂಗಳೂರಲ್ಲ?
ಹಾಂ, ಬೆಂಗಳೂರು.
ಬೆಂಗಳೂರು.
ಹ್ಞೂ, ನೀವು ಇಲ್ಲಿಯವರೇನಾ ಸರ್?
ಶಿವಮೊಗ್ಗ.
ಹಾಂ ಓಕೆ.
ನೆಕ್ಸ್ಟ್ ಗೃಹ ಶೋಭಾ ಇದೆ.
ಹಾಂ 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 ಓಕೆ ಸರ್.
ನೆಕ್ಸ್ಟ್ ಡಿಸೆಂಬರ್. ನಮ್ಮದು ವಿಸಿಟಿಂಗ್ ಕಾರ್ಡ್ ಇದೆ ಮೇಡಮ್, ವಿಸಿಟಿಂಗ್ ಕಾರ್ಡ್.
ಓಕೆ.
ಯಾವಾಗ ಫೋನ್ ಮಾಡೋದು, ಏನಿದೆ ಅಂತ ಹೇಳ್ತೀವಿ.
ಓ ಚಾಟ್ಸು. ಹ್ಞೂ, ಮಸಾಲೆ ಮಂಡಕ್ಕಿ.
ನೀವು ಸ್ಟಾಲ್ ಹಾಕಲ್ವಾ?
ಹಂಗೆ ಲೈನ್ ಮಾಡೋದು ಮೇಡಮ್, ಹಂಗೆ ಹಂಗೆ ಲೈನ್ ಮಾಡೋದು,
ಹಂಗೆ
ಇವತ್ತು ಮಸಾಲ ಮಜ್ಜಿಗೆ ತಂದಿದ್ದಾರಂತೆ, ನೆನ್ನೆನೆ ಹೇಳೋಗಿದ್ರು ಸರ್, ಮಸಾಲ ಮಜ್ಜಿಗೆ ತರ್ತೀನಿ
ಉದ್ದಕ್ಕೆ ಲೈನ್ ಮಾಡೋದು. ಹೇಳೋಯ್ತು ಮಜ್ಜಿಗೆ.
ನಿಮ್ದು
ನಾಳೆ ಅಂತ.
ಹಾಂ, ಮಸ ಮಜ್ಜಿಗೆ ಚೆನ್ನಾಗಿರುತ್ತೆ.
ಮಸಾಲ ಮಜ್ಜಿಗೆ.
ಇಲ್ಲಿ ನೋಡೋಕೆ ಬಂದಿದ್ದಾರಲ್ಲ, ಸೊ ಇವ್ರ ಫ್ರೆಂಡು ಇವ್ರನ್ನ ಕಳಿಸಿದ್ರಂತೆ. ಸೊ ಇವ್ರು ನೋಡೋಕೆ ಬಂದಿರೋದೇ ನನಗೋಸ್ಕರ ಅಂತ ಹೇಳಿದರು. ಸೊ ತುಂಬ ಹೇಳ್ತಾ ಇರ್ತಾರೆ ಅಂತೆಲ್ಲ ಹೇಳಿದರು. ತುಂಬಾ ಖುಷಿ ಆಯಿತು. ಇವರು ಗೋಬಿದು ಒಂದು ಟ್ರಯಲ್ ಕೊಡ್ತಾಯಿದ್ರೆ ಚಿಕ್ಕ ಮಕ್ಕಳೆಲ್ಲ ಹೋಗಿ ಬಂದು ಹೋಗಿ ಬಂದು ಆ ಗೋಬಿನೆಲ್ಲ ಚೆನ್ನಾಗಿ ತಿನ್ಕೊಂಡು ಹೋಗ್ತಾಯಿದ್ರು. ಸೊ ಅವ್ರು ಮಾಡಿ ಮಾಡಿ ಪಾಪ ಸಾಯಂಕಾಲ ಹೊತ್ತಿಗೆ ಸುಸ್ತಾಗ್ಬಿಟ್ಟಿದ್ರು. ಸೊ ಪಾಪ ಏನು ಮಾಡೋಕ್ಕಾಗಲ್ಲ, ಈ ಸೇಲ್ ಮಾಡೋರದ್ದೇ ಒಂದೊಂದು ಥರ ಕಷ್ಟಗಳಿರುತ್ತೆ. ಏನಪ್ಪ ಟ್ರೈನಿಂಗ್ ಸರಿಯಾಗಿ ಕೊಡ್ತಾ ಇದೀಯಾ? ಏಯ್, ನಿನ್ಗೆ ಏನ್ ಗೊತ್ತಾಗ್ತೈತೋ? ರೇಟ್ ಎಷ್ಟದು? 200? ತರಕಾರಿ ಹಾಕ್ಬಿಟ್ಟು ಕಟ್ ಮಾಡ್ಬೇಕು, ಹಂಗೆ ಮಾಡ್ತಾ ಇದೆಯಲ್ಲ. ಟ್ರೈನಿಂಗ್ ಕೊಡಕ್ ಹೋಗೋನೆ ಪಾಪ. ಅವ್ರೆಲ್ಲೋದ್ರು ಊಟ ಮಾಡಕ್ ಹೋದ್ರು ಏನ್ ಕತೆನ ಗೊತ್ತಾಗ್ತಾ ಇಲ್ಲ. ಹೇಳು ಹೋಗಿಲ್ಲ ಅವರು, ಇವ್ ನೋಡಕ್ಕಾಗ್ದೆ ಅವ್ರು ಜನ ಬಂದಿರೋದಕ್ಕೆ ಅವ್ರಿಗೆ ಟ್ರೈನಿಂಗ್ ಕೊಡಕ್ ಹೋಗಿದ್ದಾನೆ. ತುಂಬ ಜನ ನಿಜವಾಗ್ಲೂ ಸಬ್ಸ್ಕ್ರೈಬರು ಶಿವಮೊಗ್ಗದಲ್ಲಿದ್ದಾರೆ ಅಂತ ಹೇಳ್ಕೊಳಕ್ಕೆ ನಿಜವಾಗ್ಲೂ ಖುಷಿಯಾಗುತ್ತೆ. ಸೊ ಇಷ್ಟು ದಿನ ನಾನು ಎಲ್ಲೋ ಯಾರೋ ನೋಡ್ತಾ ಇರ್ತಾರೆ ವೀಡಿಯೋ ಅಂದ್ಕೊಂಡಿದ್ದೆ, ಬಟ್ ಎಲ್ಲ ಕಡೆಯೂ ನನ್ನ ವೀಡಿಯೋ ನೋಡೋದಿದ್ದಾರೆ ಅಂತ ಇವಾಗ ಗೊತ್ತಾಯಿತು. ಒಬ್ಬರು ಇಬ್ಬರೆಲ್ಲ ತುಂಬ ಜನ ಮಾತಾಡ್ಸೋಕೆ ಬಂದಿದ್ರು, ಅದಕ್ಕೆ ತುಂಬಾ ಖುಷಿಯಾಯಿತು. ಎಲ್ರಿಗೂ ತುಂಬ thanks. ಅದರಲ್ಲೂ ನನ್ನನ್ನು ಪರ್ಸ್ನಲಾಗಿ ಮೀಟ್ ಮಾಡೋಕ್ಕೆ ಬಂದಿರೋರೇ ಹೆಚ್ಚಿದ್ರಲ್ಲಿ, ನಿಮ್ಮನ್ನು ನೋಡೋಕ್ಕೆ ಬಂದಿದ್ದೀವಿ ಅಂತ ಹೇಳಿದರು. ಸೊ ತುಂಬ ಖುಷಿಯಾಯಿತು. ಇಲ್ಲಿ ನೋಡಿ ಹೆಂಗೆ ತರಕಾರಿ ಕಟ್ ಮಾಡಿ ಗುಡ್ಡೆ ಹಾಕಿದ್ದಾರೆ.
ಪಾಪ ತುಂಬಾ ಕೆಲಸ ಮಾಡಿ ಮಾಡಿ ಸುಸ್ತಾಗಿದ್ದಾನೆ. ಎಲ್ಲ ಪ್ಯಾಕಿಂಗ್ ಮಾಡ್ತಾ ಇದೀವಿ ಟ್ರೈನಿಗೆ ಹೋಗೋಕೆ. 9:30 ಆಗ್ಬಿಟ್ಟಿದೆ, 11 ಗಂಟೆಗೆ ಟ್ರೈನ್ ಇದೆ. ಏನು ಒಂದ್ರ ಮೇಲೆ ಒಂದು ಹಾಕಿದ್ಯಾ, ತಗೊಂಡೋಗಿ ಎಲ್ಲ ಹಂಗಂಗೆ ಹಾಕು, ಆಗ ಹುಷಾರು, ನಿಧಾನ ಮಾಡು. ಇನ್ನೊಂದೆರಡು ಪ್ಯಾಕೆಟ್ ಹೊಸ್ದಾಗ್ ಕೊಟ್ರಲ್ಲ, ಕೊಟ್ನಾ ನಿಂಗೆ ಅದು ಪ್ಯಾಕೆಟು? ಹ್ಞೂ, ಅದು ಇನ್ನೆರಡು ಪ್ಯಾಕೆಟ್ ಕೊಟ್ರು ನೋಡು, ಟ್ರೇ ಒಳಗಡೆ ಆಯ್ತಾ? ಇದು ಶುಂಠಿನ ಏನೋ ಇದೇನೋ ಶುಂಠಿ ಪೆಪ್ಪರ್ಮೆಂಟ್.
ಶುಂಠಿ ಪೆಪ್ಪರ್ ಅಂತ.
ಓಕೆ, ಹಳೆ ಕಾಲದ್ದೆಲ್ಲ ನೆನಪಾಗ್ಬಿಡ್ತು ಇದು ನೋಡ್ಬಿಟ್ರು ನನಗೆ. ಈ ಪೆಪ್ಪರ್ಮೆಂಟ್ ನೋಡ್ಬಿಟ್ಟು ನಮಗೆ, ನಾವು ಚಿಕ್ಕ ಹುಡುಗರಲ್ಲಿ ಇದ್ವಲ್ಲ,
ನಾವೆಲ್ಲ ಆನೆ ಬೆಲ್ಲಿ ದಮಡಿ ತಿಂದಷ್ಟು ಹೋದ್ರಿ ಅಲ್ರಿ.
92 ನಾವು ಹುಟ್ಟಿದ್ದು. ಸೊ ಆ ಕಾಲದಲ್ಲಿ ಇದ್ವಲ್ಲ, ಇವೆಲ್ಲ ನೋಡ್ಬಿಟ್ಟು ನೆನಪಾಗ್ಬಿಡ್ತು. ಅದಕ್ಕೆ ಓಡ್ ಬಂದೆ ನನ್ನ ಮಗನಿಗೋಸ್ಕರ ತಗೊಳ್ಳೋಣ ಅಂತ.
ಎಷ್ಟು ಮೇಡಮ್?
ಇದೊಂದು ಕೊಡಿ, ಇದೊಂದು ಪ್ಯಾಕೆಟ್ ಕೊಡಿ,
ಮತ್ತು ಇದೊಂದು ಕೊಡಿ.
ಇದೊಂದು ಪ್ಯಾಕೆಟ್ ಕೊಡಿ.
ಮತ್ತು
ಇದೇನು?
ಬಿಡಿ ಸರ್, ಊಟ ಆದಮೇಲೆ ಹಾಕೊಳ್ಳಿ.
ಹಾಂ ಓಕೆ, ಇದೊಂದು ಕೊಡಿ.
ಮತ್ತು
ಹ್ಞೂ ಸಾಕು ಸಾಕು,
ಕೊಡಿ.
ಆ ಕಡೆ ಈ ಕಡೆ ಇಡು.
ಪರವಾಗಿಲ್ಲ, ನೋ ಪ್ರಾಬ್ಲಮ್. ನಿಮ್ದು ಇದಿದೆಯಲ್ಲ. ಸರಿ ಬಾ ಬಾ ಬಾ, ಬೇಗ ಬಾ ಬಾರು, ಟ್ರೈನಿಗೆ ಟೈಮ್ ಆಗ್ಬಿಡ್ತೈತಿ. ಏಯ್, ಬೇಕಾಗಿರೋ ಮೇನ್ ಇಂಪಾರ್ಟೆಂಟು ಮರ್ತ್ಬಿಟ್ಟಿದ್ದೆ ನೋಡು, ಅದನ್ನೇ ಬಿಚ್ಕೊಂಡು ಹೋಗ್ಬಿಟ್ರೆ. ಸೊ ಹೊಸ ತಗೊಂಡಿದ್ದೀನಿ. ಮತ್ತು ಇದೊಂದು ಯಾವತ್ತೂ ಈ ಥರ ಹಾಕೇ ಇಲ್ಲ ಆ್ಯಕ್ಚುಲಿ. ನಾವು ಬೆಂಗಳೂರು. ಎಷ್ಟಾಗುತ್ತೆ ಸರ್ ಅದು? ಹಾಂ, 200 ರೂಪಾಯ? ಎಲ್ಲ ಒಂದೇ ರೇಟ ಇದು? ಚೆನ್ನಾಗೈತಲ್ಲ? ವಾವ್, ಸಕ್ಕತ್ತಾಗೈತೆ. ನಮ್ಮ ಪೂರ್ವಿಗೆ ಇಷ್ಟ ಆಗುತ್ತೆ. ಏನಾದ್ರು ತಗೋಬಾ ಮಮ್ಮಿ ಅಂತ ಹೇಳ್ತಾ ಇದ್ದ. ಯಾವ ಚೆನ್ನಾಗೈತೆ ಇದ್ರಲ್ಲಿ ಸರ್? ಹೊಡೆದೋಗಲ್ವಾ ಇದು? ವುಡನ್ ತಾನೇ? ಓಕೆ. ಏಯ್, ಹಂಗೆ ಆಡಿಸ್ಬಾರ್ದು, ನಿಧಾನಕ್ಕೆ ಆಡಿಸ್ಬೇಕು. ಸರ್ ಇದೇ ಕೊಡಿ, ಇದೇ ಕೊಡಿ.
ಟ್ರೈನ್ ಸ್ಟೇಷನ್ಗೆ ಹೊರಟಿದ್ದೀವಿ. ಸೊ ಮಧ್ಯದಲ್ಲಿ ಒಂದು ಊಟ ತಿನ್ಕೊಂಡು ಹೋಗೋಣ ಅಂತ ಹೇಳಿ ನಿಲ್ಲಿಸಿದ್ದು. ಮೊನ್ನೆ ಹಿಂಗೆ ನೈಟು ಊಟ ಮಿಸ್ ಮಾಡ್ಕೊಂಬಿಟ್ಟು ಸರಿಯಾಗಿ ಊಟ ಸಿಕ್ಕಿಲ್ಲ, ಅದಕ್ಕೆ ನಿಲ್ಲಿಸ್ಬಿಟ್ಟು ಆಟೋದವ್ರಿಗೆ ಹೇಳಿದೆ. ಸೊ ಟ್ರೈನ್ ಸ್ಟೇಷನು ಮತ್ತು ಹ್ಯಾಂಡಿಕ್ಯಾಪ್ಡ್ ಬೋಗಿ ಇರೋ ಕಡೆನೇ ನಿಲ್ಲಿಸ್ತೀನಿ ಅಂದರು. ಕೆಲವೊಂದು ಸಾರಿ ಡೌಟ್ ಬಂದ್ಬಿಡುತ್ತೆ ಎಲ್ಲರ ಮೇಲೂ. ಈಗ ನಡೀತಿರೋ ಇನ್ಸಿಡೆಂಟ್ ನೋಡಿದರೆ ತುಂಬಾ ಡೌಟ್ ಆಗುತ್ತೆ. ಸೊ ತುಂಬಾ ಭಯ ಪಡ್ತಾಯಿದ್ದೆ ನಾನಂತೂ. ಅದು 10:30 ರಾತ್ರಿ ಆಗಿರೋದ್ರಿಂದ ನಮ್ಮ ಎಚ್ಚರಿಕೆಯಲ್ಲಿ ನಾವಿರಬೇಕು. ಯಾಕಂದರೆ ಇವಾಗ ಎಂತೆಂಥ ಇನ್ಸಿಡೆಂಟ್ ನಡೀತಾ ಇದ್ದಾವೆ ಆಲ್ರೆಡಿ ನಮಗೆ ಗೊತ್ತಿರೋವಂಥದ್ದೇ. ಸೊ ಅದಕ್ಕೆ ಎಂಥ ಒಳ್ಳೆಯವರಿದ್ರು ಅವ್ರ ಮೇಲೆ ಡೌಟ್ ಬಂದೇ ಬರುತ್ತೆ, ಸಹಜ. ಲಗೇಜೆಲ್ಲ ಹಾಕಿ ನಾನು ಆಟೋ ಹಿಂದೆ ನಿಧಾನಕ್ಕೆ ಬಂದೆ. ಸೊ ಒಳ್ಳೆಯವರಾಗಿರೋದ್ರಿಂದ ಅವ್ರು ಟ್ರೈನ್ ಸ್ಟೇಷನ್ ತಲುಪಿದ್ರು ಅಂತ ಹೇಳ್ಬೋದು. ಇವರು ನನ್ನನ್ನು ನೋಡೋಕ್ಕೆ ಬಂದಿದ್ದರು. ಸೊ ನನಗೆ ಬೇಡ ಬೇಡ ಅಂತ ಹೇಳಿದ್ರು, 1000 ದುಡ್ಡು ಕೊಟ್ಬಿಟ್ಟು ಹೋಗಿದ್ದಾರೆ. ಸೊ ಅವ್ರಿಗೆ ಇದನ್ನೆಲ್ಲ ಹಾಕೊಳ್ಳೋದಕ್ಕೆ ಇಷ್ಟ ಇಲ್ಲ, ಬಟ್ ನಿಮಗೆ ಅಂತ ನಾನು ಬಂದಿದ್ದೀನಿ ನೋಡೋದಕ್ಕೆ ಅಂತ ಕೊಟ್ಟರು. ಅವ್ರಿಗೆ ತುಂಬ thanks. ಪ್ರತಿಯೊಂದು ಕಷ್ಟದ ಹಿಂದೆ ಅದರ ಶ್ರಮ ಎಷ್ಟಿರುತ್ತೆ ಅಂತ ಗೊತ್ತಾಗುತ್ತೆ. ಸೊ ಅಂಥ ಶ್ರಮನೆಲ್ಲ ಮೀರಿ ಬದುಕಬೇಕು ಜೀವನದಲ್ಲಿ. ಬ್ಯಾಂಗ್ಳೂರಿಂದ ನಾನು ಅಲ್ಲಿಗೆ ಹೋಗಿರೋದು 300 ಕಿಲೋಮೀಟ್ರ್ ಡಿಸ್ಟೆನ್ಸ್ ಇತ್ತು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ವೀಡಿಯೋದೊಂದಿಗೆ ನಾನು ಬರ್ತೀನಿ. ಸೊ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡೋದಿದೆ, ನನಗೆ ಸಪೋರ್ಟ್ ಮಾಡಿ. ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೊಸಬ್ರಂತೂ ನಿಜವಾಗ್ಲೂ ಸಬ್ಸ್ಕ್ರೈಬ್ ಮಾಡಲೇಬೇಕು ನನ್ನ ವೀಡಿಯೋಗೆ. ತುಂಬ thanks ಎಲ್ರಿಗೂ. ಈ ಸ್ಟಾಲ್ಗೆ ಬರೋದಕ್ಕೆ ಕಾರಣನೇ ಸೋಮೇಶ್ವರ್ ಸರು. ಯಾಕಂದರೆ ಅವ್ರು ಫ್ರೀ ಸ್ಟಾಲ್ ಕೊಟ್ಟಿರೋದ್ರಿಂದನೇ ಇವತ್ತು ಬಂದಿದ್ದು. ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಾರೆ, ತುಂಬ thanks. ನಂಗೆ ಎರಡನೇ ದಿನ ಸೇಲ್ ಆಯಿತು.